ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವಕಾಶ ಕೊಟ್ರೆ ಸೂಸೈಡ್ ಬಾಂಬನ್ನು ಹಾಕಿಕೊಂಡು ಪಾಕಿಸ್ತಾನಕ್ಕೆ ನಾನೇ ಹೋಗ್ತೇನೆ ಪಾಕಿಸ್ತಾನಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಪಾಕಿಸ್ತಾನ ಯಾವತ್ತಿಗೂ ನಮ್ಮ ಶತ್ರು ದೇಶವಾಗಿದೆ ಅಂತ ಸಚಿವ ಜಮೀರ್ ಅಹಮದ್ ಹೇಳಿದ್ರು ಏನು ಇದಕ್ಕೆ ಬಿಜೆಪಿ ನಾಯಕರು ತಿರುಗೇಟನ್ನು ಕೊಟ್ಟಿದ್ದಾರೆ ಹಾಗಿದ್ರೆ ಯಾರ್ಯಾರು ಏನೇನು ಹೇಳಿದ್ರು ನೋಡೋಣ ನಾವು ವಿ ವಿ ಆರ್ ಆರ್ ನಾನು ಮುಂಚೆ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಹೋಗಲ್ ಸಿದ್ದ ನಾನೇ ಹೋಗ್ತೀನಲ್ಲಿ ಅಲ್ಲಿ ಯುದ್ಧ ಮಾಡೋದು ಬೇಕಾ ದೇಶಕ್ಕೋಸ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಕ್ ಹಾಕ್ತೀನಿ ನಾನು ಒಬ್ಬ ನಾನು ಹೇಳ್ತಾ ಇಲ್ಲ ಕೇಳಿಲ್ಲ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ಮೋದಿ ಅಮಿತ್ ಶಾ ಮೇಲೆ ನಾನು ಪಾಕಿಸ್ತಾನ ಹೋಗ್ತೀನಿ ಅತ್ಯಂತ ಹೇಳಿಕೆಗಳು ಮಿಲಿಟರಿ ನಂಬಿ ಸುಮ್ಮನೆ ನೀವು ನೀವೇನು ಭಾಷಣ ಮಾಡೋದು ಬೇಡ ನೀವೇನು ಹೋಗುದು ಬೇಡ ನಮ್ಮ ಜವಾನ್ರ ಬಗ್ಗೆ ನಮ್ಮ ಸೈನಿಕರ ಬಗ್ಗೆ ನಮ್ಮ ಮಿಲಿಟರಿ ಶಕ್ತಿಯ ಬಗ್ಗೆ ನಮ್ಮ ಇಂಟೆಲಿಜೆನ್ಸ್ ಬಗ್ಗೆ ವಿಶ್ವಾಸ ಇಟ್ಟು ಶಾಂತ ರೀತಿಯಿಂದ ರೀ ನೀವು ಅದ ಮಾಡುವುದು ಅತಿ ದೊಡ್ಡ ಸೇವೆ ನೀವು ದೇಶಕ್ಕೆ ನೀವು ಬೇರೆ ಏನೂ ಮಾಡೋದು ಬೇಡ ನೀವು ಸ್ಟೇಟ್ಮೆಂಟ್ ಕೊಡಲಾರ ಅವರ ನೈತಿಕ ಸ್ಥೈರ್ಯವನ್ನು ಕುಸಿಯಲಾರದಂತೆ ಮಾಡೋದು ಬಹುದೊಡ್ಡ ಸೇವೆ ಜಮೀರವರು ಬಹಳ ದೊಡ್ಡ ಪ್ರಮಾಣದ ತ್ಯಾಗ ಮಾಡಲಿಕ್ಕೆ ಕೊಟ್ಟಿದ್ದೀರಿ ನಿಮ್ಮಂತ ತ್ಯಾಗ ದಾನ ಮಾಡುವಂಥವ್ರು ಯಾರು ಇಲ್ಲ ಅದಕ್ಕೆ ನಿಮ್ಗೆ ದೊಡ್ಡದ ನಮಸ್ಕಾರ ನಿಮ್ಗೆ ನಿಮ್ಮ ಪಾರ್ಟಿಯವರು ಶಾಂತ ರೀತಿಯಿಂದ ಕೂತರ ಅವರು ಜಮೀರವ್ರು ಕಳ್ಕೊಳ್ಳೋದಿಲ್ಲ ಜಮೀರವರು ಶಾಂತ ರೀತಿಯಿಂದ ಇದ್ರ ದೇಶಕ್ಕೆ ಜಮೀರು ಆಮೇಲಿಂದ ಸಂತೋಷ್ ಲಾಡು ಖರ್ಗೆ ಸಾಹೇಬರು ಇನ್ನಿತರ ಯಾರು ಇದ್ದಾರಲ್ಲ ಅವ್ರು ಡೆಲ್ಲಿ ಒಳಗೆ ಸ್ಟೇಟ್ಮೆಂಟ್ ಕೊಟ್ರೆ ಎಲ್ಲ ಹೆಸರಿನಾಗ ನೆನಪಿಲ್ಲ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಟೆರರಿಸ್ಟ್ ನಮ್ಮ ಬ್ರದರ್ ಅನ್ಲಿಲ್ಲ ಅಂದ್ರೆ ದೇಶ ಅತ್ಯಂತ ಶಾಂತ ರೀತಿಯಿಂದ ನಡೀತದೆ ರಾಜ್ಯವೂ ಶಾಂತ ರೀತಿಯಿಂದ